ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ದೊಡ್ಡ ಮಗಳದ್ದು birthday, ಅದಕ್ಕೆ ಸಿಂಪಲ್ಲಾಗಿ ಮನೇಲೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನನಗೂ ವರ್ಕ್ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸಂಜೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಮನೇಲೇ. ಬೆಳಗ್ಗೆ ಒಂದು ಕ್ರಾಪ್ ಟಾಪ್ನ ಹಾಕಿ ಕಳಿಸಿದ್ದೆ, ಇವಾಗ ಫ್ರಾಕ್ ಹಾಕಿದ್ದೀನಿ. ಅದ್ರ ಜೊತೆಗೆ ನನ್ನ ಚಿಕ್ಕ ಮಗಳು ಕೇಳಬೇಕಾ, ಅವಳು ರೆಡಿ ಆದಮೇಲೆ ಅವಳು ಕೂಡ ರೆಡಿ ಆಗಬೇಕು. ಸೊ ಅದಕ್ಕೆ ಅವಳು ಫ್ರಾಕ್ ಹಾಕ್ಕೊಂಡು ಚೆನ್ನಾಗಿ ನಲಿತಾ ಇದ್ದಾಳೆ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಚಿಕ್ಕ ಮಕ್ಳುಗಳು ಫ್ರಾಕ್ ಎಲ್ಲ ಹಾಕೊಳ್ಳಲ್ಲ ಚುಚ್ಚುತ್ತೆ ಅಂತ, ಬಟ್ ನಾನು ಇಬ್ಬರು ಮಕ್ಳು ಚಿಕ್ಕವನಿಂದನೂ ಅಷ್ಟೇ, ನಾನು ಯಾವ ಬಟ್ಟೆ ಹಾಕೊಟ್ರು ಹಾಕೊಳ್ತಾರೆ, ಚುಚ್ಚುತ್ತೆ ಅಂತೆಲ್ಲ ಏನು ಅನ್ನಲ್ಲ, ತುಂಬ ಇಷ್ಟಪಟ್ಟು ಹಾಕೋತಾರೆ. ನಾನು ಸ್ವಲ್ಪ ಹೊತ್ತು ಹಾಕಿ ಫಂಕ್ಷನ್ ಎಲ್ಲ ಆದಮೇಲೆ ತೆಗೆದು ಬಿಡ್ತೀನಿ. ಯಾವುದೇ ಫಂಕ್ಷನ್ಗೆ ಹಾಕಿದ್ರು ಅಷ್ಟೇ ಸ್ವಲ್ಪ ಹೊತ್ತು ಹಾಕಿ ತೆಗಿತೀನಿ. ಬಟ್ ಹಾಕೊಳ್ಳುವಾಗ ಯಾವುದೇ ರೀತಿ ಹಠ ಮಾಡಲ್ಲ, ತುಂಬ ಚೆನ್ನಾಗಿ ಹಾಕ್ಸ್ಕೊಳ್ತಾರೆ ಮತ್ತು ಆರಾಮಾಗಿರ್ತಾರೆ. ಆಮೇಲೆ ನಾನೇ ಸ್ವಲ್ಪ ಹೊತ್ತು ಆದಮೇಲೆ ಸೆಕೆ ಎಲ್ಲ ಆಗುತ್ತೆ ಅಂತ ತೆಗಿತೀನಿ. ಇಬ್ಬರು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ. ಸೊ ಇದು ನನ್ನ ಮಗಳಿಗೆ ಫ್ರಾಕ್ ತೆಗೆದಿದ್ದು. ಇದು ಬರೀ eight hundred rupees, sky blue colour. ತಂಗಿ ಮನೆಗೆ ಹೋಗಿದ್ನಲ್ವ, ಅಲ್ಲಿ ಬೆಂಗಳೂರಲ್ಲಿ ತೊಗೊಂಬಂದಿದ್ದು. ಅಲ್ಲಿ ಹೋಲ್ಸೇಲ್ ಒಂದು ಅಂಗಡಿ ಇದೆ, ಇಲ್ಲೆಲ್ಲ ತೊಗೊಂಡ್ರೆ ತೌಸಂಡ್ ರುಪೀಸ್ ಮೇಲೇ. ಬಟ್ ಇದನ್ನು ನಾನು ಅಲ್ಲಿ ತಂದಿರೋದ್ರಿಂದ ಏಯ್ಟ್ ಹಂಡ್ರೆಡ್ ರುಪೀಸು. ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು ಕೂಡ ತೊಗೊಂಬಂದಿದೆ. ಶಾರ್ಟ್ ಆದ್ರೂ ಯೂಸ್ ಮಾಡ್ಕೊಬೋದು ಅಂತ. ಮೊದಲೇ ಚಿಕ್ಕದು ತಂದುಬಿಟ್ರೆ ಆಮೇಲೆ ಆಮೇಲೆ ಯೂಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ನಾನು ಯಾವಾಗಲೂ ತಂದರೆ ಸ್ವಲ್ಪ ದೊಡ್ಡದೇ ಸೈಜ್ ತೊಗೊಂಬರ್ತೀನಿ. ಸೊ ಕೇಕೆಲ್ಲ ಕಟ್ ಮಾಡಾಯಿತು. ಅದ್ರ ಜೊತೆಗೆ ಅವಳಿಗೆ ಬ್ಲಾಸ್ಟ್ ಮಾಡೋದಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವಳಿಗೆ ನಿಲ್ಲಿಸ್ಬಿಟ್ಟು ಇಬ್ರಿಗೂ ಬ್ಲಾಸ್ಟ್ ಮಾಡ್ತಾ ಇದ್ವಿ. ನನ್ನ ಚಿಕ್ಕ ಮಗಳು ಪಾಪ ಎದ್ರುಕೊಂಡ್ಬಿಟ್ಲು. ನನ್ನ ದೊಡ್ಡ ಮಗಳಿಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ. ಆಮೇಲೆ ಅವಳು ಕ್ರೌನ್ ಕೇಳಿದ್ಲು, ನನಗೆ ಪ್ರಿನ್ಸಸ್ ಥರ ಕ್ರೌನ್ ಬೇಕು ಅಂತ. ಅವಳಿಗೆ ಯಾವಾಗಲೂ ನಾನು ನೀತಿ ಕಥೆಗಳೆಲ್ಲ ಹಾಕ್ಕೊಡುವಾಗ ರಾಜಾರಾಣಿ ಕಥೆ ಎಲ್ಲ ಬರುತ್ತಲ್ವ, ಅದರಲ್ಲಿ ಈ ಥರ ಲಾಂಗ್ ಗೌನು ಮತ್ತು ಮೇಲ್ಗಡೆ ಕ್ರೌನ್ ಎಲ್ಲ ಕಿರೀಟ ಎಲ್ಲ ಹಾಕೋತಲ್ಲ, ಅದು ತುಂಬ ಇಷ್ಟ. ಸೊ ಅವಳು ಕೇಳಿದ್ಲು, ಅದಕ್ಕೆ ಅದೇ ರೀತಿ ತಂದ್ಕೊಡೋಣ ಅಂದ್ಬಿಟ್ಟು birthday ಗೆ ಗಿಫ್ಟ್ ಮಾಡಿದೆ ಕ್ರೌನ್ನ ತೊಗೊಂಬಂದು. ನನ್ನ ಮಗಳೂ ಕೂಡ ರೊಟೇಟ್ ಆಗ್ತಾಳೆ, ನಂದು ಫೋಟೋ ತೆಗೀರಿ ಅಮ್ಮ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಫೋಸ್ ಕೂಡ ಕೊಳ್ತಾಳೆ. ನಿಂತ್ಕೋಕಂದ ಚೆನ್ನಾಗಿ ಹಿಂಗೆ ನಿಂತ್ಕೊ ಹಂಗೆ ನಿಂತ್ಕೊ ಅಂತ ಹೆಂಗೆ ಹೇಳ್ಕೊಟ್ರು ನಿಂತ್ಕೋತಾಳೆ. ಅವಳು ಮಾಡೋ ಸ್ಮೈಲೇ ಚಂದ ನೋಡೋದಕ್ಕೆ ಚಿಕ್ಕ ಮಕ್ಕಳು. ಅದೆಲ್ಲ ಆದಮೇಲೆ ಫೈನಲ್ಲಾಗಿ ನನ್ನ ಮಗಳಿಗೆ ಗಿಫ್ಟ್ ಕೊಡಬೇಕಲ್ವಾ. ಸೊ ಅವಳಿಗೆ ಈ ವರ್ಷ ಏಳು ವರ್ಷ ಆಯಿತು. ಸೊ ಅದಕ್ಕೋಸ್ಕರ ಏಳು ಗಿಫ್ಟು. ನಾವು ಮೊದಲಿಂದನೂ ಅಷ್ಟೇ ಅವಳಿಗೆ ವರ್ಷ ವರ್ಷವೂ ಅವಳಿಗೆ ಎಷ್ಟು ಇಯರ್ನೇ birthday ಅಷ್ಟು ಗಿಫ್ಟ್ಗಳನ್ನ ಕೊಡ್ತೀವಿ. ಅದಕ್ಕಿಂತ ಜಾಸ್ತಿನೇ ಆಗುತ್ತೆ, ಚಿಕ್ಕ ಮಕ್ಕಳಲ್ವ, ಕಮ್ಮಿ ಕಮ್ಮಿ ಗಿಫ್ಟು, ಕಮ್ಮಿ ದುಡ್ಡು ಆರಾಮಾಗಿ ಹೋಗ್ತಾ ಹೋಗ್ತಾ ನೋಡಬೇಕು ಎಷ್ಟು ದಿನ, ಏಯ್ಟೀನ್ ಇಯರ್ಸ್ ತನಕ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಜಾಮೆಟ್ರಿ ಬಾಕ್ಸ್ನ ತೊಗೊಂಡು ಬಂದಿದ್ದೆ. ಇವಾಗ ಮಂಡ್ಯದಲ್ಲಿ ಡಿ ಮಾರ್ಟ್ ಆಗಿದೆಯಲ್ಲ, ಡಿ ಅಲ್ಲಿ ತೊಗೊಂಡು ಬಂದಿದ್ದು. ಇದು ತುಂಬ ಚೆನ್ನಾಗಿತ್ತು ಜಾಮೆಟ್ರಿ ಬಾಕ್ಸ್ ಬಸ್ದು. ಟೂ ಸ್ಟೆಪ್ಸ್ ಇದೆ, ಪಿಂಕು ಮತ್ತು ಬ್ಲೂ, ಗರ್ಲ್ಗೆ ಪಿಂಕು, ಬಾಯ್ಗೆ ಬ್ಲೂ. ಅದ್ರ ಜೊತೆಗೆ ಒಂದಷ್ಟು ಬುಕ್ಕು ಪರ್ಚೇಸ್ ಮಾಡಿದೆ. ಅವಳಿಗೆ ಯಾವುದೇ ವರ್ಷವೂ ನಾನು ಗಿಫ್ಟ್ ಕೊಡುವಾಗ ಬುಕ್ಸ್ ಅಂತೂ ಇದ್ದೇ ಇರುತ್ತೆ. ವಿಕಿಪೀಡಿಯಾ ಮತ್ತು ಆಕ್ಸ್ಫರ್ಡ್ ಡಿಕ್ಷನರಿ ಮತ್ತು ಸ್ಟೋರೀಸು. ಸೊ ಇದಿಷ್ಟು ಮೂರು ಬುಕ್ಸ್ನ ಕೊಟ್ಟಿದ್ದೀನಿ. ಆಕ್ಸ್ಫರ್ಡ್ ಡಿಕ್ಷನರಿನೂ ಅವಳಿಗೆ ಓದೋದಕ್ಕೆ ಈಸಿ ಆಗುತ್ತೆ, ಯಾವ ರೀತಿ ರೀತಿ ವರ್ಡ್ನ ಐಡೆಂಟಿಫೈ ಮಾಡೋದು ಅಂತ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಂದು ಕೊಟ್ಟಿದ್ದೀನಿ. ಮತ್ತು ಕೈಗೆ ಹಾಕ್ಕೋತಾರಲ್ವ ಬ್ರೇಸ್ಲೆಟ್ ಥರ ಮಣಿ ಮಣಿದು, ನಾವು ಅವಾಗ ಹಾಕೋತಾ ಇದ್ವಿ, ಅದು ಕೂಡ ಕೇಳಿದ್ಲು. ಸೊ ಫಸ್ಟ್ ಟೈಮ್ ಅವಳಿಗೆ ತಂದು ಕೊಟ್ಟೆ. ಒಂದು ಪಿಂಕ್ ಕಲರ್, ಒಂದು ಲೈಟ್ ವೈಟ್ ಮತ್ತು ಪಿಂಕ್ ಮಿಕ್ಸ್ ಇರುವಂಥದ್ದು. ಅದನ್ನು ತುಂಬ ಇಷ್ಟಪಟ್ಲು. ನನಗೆ ನನ್ನ ಮಕ್ಕಳು ಏನು ಕೇಳ್ತಾರೋ ಅದನ್ನು ತಂದ್ಕೊಡೋದು ತುಂಬ ಇಷ್ಟ ಆಗುತ್ತೆ. ಅವ್ರು ಯಾವುದೇ ರೀತಿ ಒಳ್ಳೆಯದನ್ನು ಕೇಳಿದ್ರೆ ನಾನು ಖಂಡಿತ ನನ್ನ ಕೈಲಾದರೆ ತಂದುಕೊಡ್ತೀನಿ. ಈ ಈ ಬುಕ್ಕಲ್ಲಿ ಒಂದಷ್ಟು ಕ್ವಶನ್ಸ್, ಮಕ್ಕಳಿಗೆ ಕ್ವಶನ್ಸ್ ರೈಸ್ ಆಗುತ್ತಲ್ವ, ಅದ್ರ ಬಗ್ಗೆ ಆನ್ಸರ್ಸ್ ಎಲ್ಲ ಇದೆ.
ಆ್ಯಕ್ಟಿವಿಟೀಸ್ ಥರ ಬುಕ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನನಗೆ ನನಗೆ ತುಂಬ ಇಷ್ಟ ಆಯಿತು. ಅವಳು ಕೇಳಿರೋ ಗಿಫ್ಟ್ ಜೊತೆ ನಾನು ಒಂದಷ್ಟು ಬುಕ್ಸ್ಗಳನ್ನ ತಂದುಕೊಟ್ಟೆ. ನಾನು ಯಾವುದೇ ಗಿಫ್ಟ್ ಕೊಟ್ಟರು ಅಷ್ಟೇ ಈ ರೀತಿ ಬುಕ್ಸ್ಗಳು ಕೂಡ ಕೊಡ್ತೀನಿ. ಅದೆಲ್ಲ ಆದಮೇಲೆ ಅವಳಿಗೆ ಒಂದು ಪಿಂಕ್ ಟವಲ್ ಕೂಡ ತಂದ್ಕೊಟ್ಟಿದ್ದೀನಿ. ಅವಳು ಯಾವಾಗಲೂ ಕೇಳ್ತಾ ಇದ್ಲು, ನನಗೆ ಪಿಂಕ್ ಟವಲ್ ತಂದ್ಕೊಡಿ ಅಮ್ಮ ಅಂತ ಹೇಳ್ಬಿಟ್ಟು. ಸೊ ಪಿಂಕ್ ಟವಲು, ಕ್ರೌನು, ಈ books, design hair band, clips, ಮತ್ತು ಅವಳು ಪೇಂಟಿಂಗು ಕಲರ್ಸ್ ಎಲ್ಲ ಮಾಡ್ತಾಳೆ. ಸೊ ಅದಕ್ಕೆ ಪೇಂಟಿಂಗ್ ಗಿಫ್ಟ್ ಕೂಡ ಇರುತ್ತೆ ಯಾವಾಗಲೂ. ಫುಲ್ಲು ಡಾಮ್ಸ್ದು ಒಂದು ಬ್ಯಾಗ್ ಬಂದಿತ್ತು, ಎರಡು ಥರ ಬ್ಯಾಗ್ ಇತ್ತು. ಒಂದರಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಇನ್ನೊಂದು ಬ್ಯಾಗ್ ಇತ್ತು ಅದರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು. ಕ್ರೇಯಾನ್ಸು, ಪೆನ್ಸಿಲ್ಸು, ಸ್ಕೆಚ್ ಪೆನ್ಸು ಎಲ್ಲ. ಸೊ ಅದನ್ನೊಂದು ತಂದ್ಕೊಟ್ಟೆ. ಅವಳಿಗೆ ತುಂಬ ಇಷ್ಟ ಆಯಿತು. ಯಾವಾಗಲಾದ್ರು ಹೋಗಿದ್ದಾಗ ತೋರಿಸಿದ್ಲು ಅವಳಿಗೆ, ನನಗೆ ಈ ರೀತಿ ಬೇಕು ಅಂತ ಹೇಳಿ. ಅದನ್ನು ಅವಳಿಗೆ ಈಗ ಬರ್ತಡೇಲಿ ಗಿಫ್ಟ್ ಮಾಡಿದೆ. ಅವಳಿಗಂತೂ ಸಖತ್ತು ಖುಷಿ ಆಯಿತು. ಮತ್ತು ಇದೊಂದು ಆಟ ಆಡೋದು ಚೆನ್ನಾಗಿತ್ತು, ಕಲರ್ ಕಲರ್ದು ಏನು ಬೇಕೋ ಅದನ್ನು ಬರಿಬೋದು, ಡಿಸೈನ್ ಮಾಡ್ಬೋದು ಒಂದು ಬೋರ್ಡ್ ಮೇಲೆ. ಸೊ ಇದೊಂದು ತಂದ್ಕೊಟ್ಟೆ, ಅವಳಿಗೆ ಸಖತ್ ಇಷ್ಟ ಆಯಿತು. ಕಲರ್ ಪೆನ್ಸಿಲ್ಸಿಂದ ಹಿಡಿದು ಪೇಂಟಿಂಗಿಂದ ಹಿಡಿದು ಕ್ರೇಯಾನ್ಸಿಂದ ಎಲ್ಲ ಕೂಡ ಇದೆ. ಸೊ ಅದನ್ನು ಒಂದು ತಂದುಕೊಟ್ಟೆ, ಯಾಕೆಂದರೆ ಅವಳಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ, ಮತ್ತು ಬುಕ್ಸು. ಸೊ ಇದೆರಡೂ ಕಂಪಲ್ಸರಿ ಅವಳಿಗೆ birthday ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅವಳು ಕೇರಮ್ ಒಂದು ಕೇಳಿದ್ಲು, ಅಪ್ಪ ನಾವೆಲ್ಲರೂ ಒಟ್ಟಿಗೆ ಆಟ ಆಡ್ತೀವಿ, ಕೇರಮ್ ತಂದ್ಕೊಡಿ ಅಂತ ಹೇಳ್ಬಿಟ್ಟು. ಅದು ಒಂದು ತಂದ್ಕೊಟ್ಟಿಲ್ಲ, ಬಟ್ ಅವಳು ತಂದ್ಕೊಟ್ಟಿರೋದು ಸೆವೆನ್ gifts ಇದೆ. ಆದ್ರೂ ಕೇರಮ್ ಯಾವಾಗಾದ್ರು ಮಧ್ಯದಲ್ಲಿ ತಂದ್ಕೊಡ್ಬೇಕು. ಅವಳು ಇಷ್ಟಪಟ್ಟಿದ್ದು ಅದ್ರ ಜೊತೆಗೆ ನಮ್ಗೆ ಯಾವುದು ಅವಳು ಕೊಡಿಸ್ಬೇಕು ಅನ್ಸುತ್ತೋ ಅದಷ್ಟು ತೊಗೊಂಡು ಬಂದ್ವಿ. ಅದ್ರ ಜೊತೆಗೆ ನನ್ನ ಚಿಕ್ಕ ಮಗಳಿಗೆ ರಿಟರ್ನ್ ಗಿಫ್ಟ್ ಥರ ಅವಳ ಕೈಲಿ ಟೀ ಶರ್ಟ್ನ ಕೊಡಿಸ್ದೆ. ಇಬ್ರಿಗೂ ಒಂದೇ ಥರ ಟೀ ಶರ್ಟ್ ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಅದನ್ನು ಅವಳ ತಂಗಿಗೆ ಅವಳು ಗಿಫ್ಟಾಗಿ ಕೊಟ್ಟಿದ್ದಲ್ಲ, ಅದಕ್ಕೆ ಇಬ್ಬರು ಓಪನ್ ಮಾಡಿ ನೋಡ್ತಾ ಇದ್ದಾರೆ, ಇಬ್ರಿಗೂ ಒಂದೇ ಥರ ತಂದುಬಿಟ್ಟಿದ್ದೀರಾ ಅಮ್ಮ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ನನ್ನ ಪುಟ್ಟ ಮಗಳಿಗೆ ಒಂದು ಏರ್ ಕ್ಲಿಪ್ ಕೂಡ ತೊಗೊಂಡು ಬಂದೆ. ದೊಡ್ಡವಳಿಗೆ ಕೊಟ್ಮೇಲೆ ಚಿಕ್ಕವಳಿಗೂ ಕೊಡಬೇಕಲ್ವಾ, ಸೊ ಅದಕ್ಕೋಸ್ಕರ ದೊಡ್ಡವಳ ಕೈಲೇ ರಿಟರ್ನ್ ಗಿಫ್ಟ್ ಕೊಡೋದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನನ್ನ ಮಗಳದ್ದು birthday ದು ವ್ಲಾಗ್ ಆಗಿತ್ತು. ಸಿಂಪಲ್ಲಾಗಿ ಚೆನ್ನಾಗಾಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು? ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.